Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ದಾರಾ? ನಿಮ್ಮ ಮೊಬೈಲ್ನಲ್ಲಿರುವ ಅವರ ಫೋಟೋ ಇಟ್ಕೊಂಡು ಈ ಉಪಾಯ ಮಾಡಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಕೆಲವೊಮ್ಮೆ ಇಷ್ಟಪಟ್ಟವರು ನಿಮ್ಮನ್ನ ಅವರ ಜೀವನದಿಂದ ದೂರ ಇಟ್ರೆ ಏನ್ ಮಾಡ್ತೀರಾ? ಅವ್ರು ಯಾಕೆ ಹೀಗ್ ಮಾಡಿದ್ರು ಅನ್ನೋ ನೋವಲ್ಲಿ ದಿನ ಕಳೀತೀರಾ. ಇಲ್ಲ ಅವ್ರ ನೆನಪಲ್ಲೇ ಅವರ ಜೊತೆ ಕಳೆದಿರುವಂತಹ ನೆನಪಿಗಾಗಿ ಇಟ್ಕೊಂಡಿರುವಂತಹ ಫೋಟೋಗಳನ್ನ ನೋಡ್ತಾನೆ ಕೊರಗ್ತಾ ಇದ್ಬಿಡ್ತೀರಾ. ಹಾಗೇನಾದ್ರೂ ಮಾಡ್ತಾ ಇದ್ರೆ ಆ ತಪ್ಪನ್ನ ಮಾತ್ರ ಮಾಡಬೇಡಿ. ಯಾಕಂತಂದ್ರೆ ಅವರು ಮತ್ತೆ ನಿಮ್ಮ ಬಳಿ ಬರಬಹುದು, ಅವರು ಮತ್ತೆ ನಿಮ್ಮನ್ನ ಮೊದಲಿನಂತೆ ಪ್ರೀತಿಸಬಹುದು. ಅದಕ್ಕಾಗಿ ನೀವು ಅವರ ಕೈಕಾಲು ಬೀಳ್ಬೇಕಿಲ್ಲ, ಇಲ್ಲ ಕಣ್ಣೀರು ಸುರಿಸಿ ಅವರಿಲ್ಲದೆ ಹೋದ್ರೆ ಜೀವನ ಹೇಗಾಗುತ್ತೆ ಅಂತ ಗೋಗರಿಯೋ ಅವಶ್ಯಕತೆನೂ ಇಲ್ಲ. ಬದಲಾಗಿ ನಾವು ಹೇಳುವಂಥ ಈ ಸುಲಭದ ಉಪಾಯವನ್ನ ನೀವು ಇದ್ದ ಸ್ಥಳದಲ್ಲೇ ನಿಮ್ಮ ಮೊಬೈಲ್ನಲ್ಲಿರುವ ಅವರ ಫೋಟೋ ಇಟ್ಕೊಂಡು ಮಾಡಿದ್ರೆ ಸಾಕು. ಯಾರು ನಿಮ್ಮನ್ನ ಅಪಾರ್ಥ ಮಾಡಿಕೊಂಡು ನಿಮ್ಮಿಂದ ದೂರ ಆಗಿದ್ದಾರೋ ಅವರೇ ನಿಮ್ಮನ್ನ ಹುಡ್ಕೊಂಡು ಬರ್ತಾರೆ. ಹಾಗೇನೆ ನಿಮ್ಮ ಜೊತೆಗೇನೆ ಜೀವನ ಪರ್ಯಂತ ಇದ್ದು ಬಿಡ್ತಾರೆ. ಅದಕ್ಕಾಗಿ ನೀವು ಮಾಡಬೇಕಾಗಿರೋ ಕೆಲಸ ಏನ್ ಗೊತ್ತಾ? ಮೊದಲಿಗೆ ಯಾರು ನಿಮ್ಮನ್ನ ಅಪಾರ್ಥ ಮಾಡಿಕೊಂಡು ದೂರ ಆಗಿದ್ದಾರೋ ಅವ್ರದ್ದೊಂದು ಫೋಟೋ ನಿಮ್ಮ ಬಳಿ ಇದ್ರೆ ಸಾಕು. ಈಗ ಈ ಉಪಾಯವನ್ನ ಹೇಗ್ ಮಾಡಬೇಕು ಅನ್ನೋದನ್ನ ಹೇಳ್ತೀವಿ. ಅದಕ್ಕೂ ಮೊದಲು ಎಲ್ಲರೂ ಮಾಡಬೇಕಾಗಿರೋ ಮುಖ್ಯವಾದ ಕೆಲಸ ಏನು ಅಂತಂದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ಹುಸಿ ಮುನಿಸು, ಜಗಳ, ಕಿತ್ತಾಟ, ಮನಸ್ತಾಪ ಇವೆಲ್ಲ ಎಲ್ಲಾ ರೀತಿಯ ಸಂಬಂಧಗಳಲ್ಲೂ ಇದ್ದೇ ಇರುತ್ತೆ. ಅವೆಲ್ಲ ಕೇವಲ ಪ್ರೇಮಿಗಳ ನಡುವೆ ಮಾತ್ರ ಇರಬೇಕು ಅಂತೇನಿಲ್ಲ. ಅಣ್ಣ ತಂಗಿ, ಗಂಡ ಹೆಂಡತಿ, ಅತ್ತೆ ಸೊಸೆ, ಅಪ್ಪ ಮಗಳು, ತಾಯಿ ಮಗ, ಗೆಳೆಯರ ನಡುವೆ, ವಿದ್ಯಾರ್ಥಿ ಶಿಕ್ಷಕರ ನಡುವೆ, ಸಹೋದ್ಯೋಗಿಗಳ ನಡುವೆ, ಹೀಗೆ ಎಲ್ಲ ರೀತಿಯ ಸಂಬಂಧಗಳಲ್ಲೂ ಇದೆಲ್ಲ ಇದ್ದೇ ಇರುತ್ತೆ. ಅರ್ಥ ಮಾಡ್ಕೊಂಡವರು ಹೊಂದ್ಕೊಂಡು ಜೊತೆಗಿರ್ತಾರೆ, ಇಲ್ಲ ದೂರ ಹೊರಟೋಗ್ಬಿಡ್ತಾರೆ. ಅವರೇನೋ ಅಪಾರ್ಥ ಮಾಡ್ಕೊಂಡು ದೂರ ಹೋಗ್ಬಿಡ್ತಾರೆ. ಆದ್ರೆ ಅವರಿಲ್ಲದ ಜೀವನ ನಿಮಗೆ ನೋವನ್ನ ಉಂಟು ಮಾಡಿರುತ್ತೆ. ಅವ್ರ ಜೊತೆಗಿದ್ರೆ ಚೆನ್ನ ಅನ್ನೋ ಭಾವ ಪದೇ ಪದೇ ಹುಟ್ಕೊಳ್ತಾ ಇರುತ್ತೆ. ಅದಕ್ಕೆ ನೀವು ಅವರ ಮನವೊಲಿಸೋಕೆ ನೋಡ್ತೀರಾ. ಆದ್ರೆ ಅವ್ರು ಮಾತ್ರ ನಿಮ್ಮ ಸಹವಾಸವೇ ಬೇಡ ಅಂತ ದೂರ ಹೋಗ್ಬಿಡ್ತಿರ್ತಾರೆ.
ಆಗ ನೀವೇನ್ ಮಾಡ್ತೀರಾ? ಅದಕ್ಕೆ ಈ ಉಪಾಯ ಈಗ ನಿಮಗೆ ಹೇಳ್ತಾ ಇರೋದು. ಇದನ್ನ ನೀವು ಮನೆಯಲ್ಲೇ ಇದ್ದುಕೊಂಡು ಮಾಡಿದ್ರೆ ಸಾಕು. ಆಗ ನೋಡಿ, ಯಾರು ನಿಮ್ಮನ್ನ ಬಿಟ್ಟು ದೂರ ಹೋಗಿರ್ತಾರೋ ಅವರಾಗಿ ಅವರೇ ನಿಮ್ಮ ಬಳಿ ಬಂದ್ಬಿಡ್ತಾರೆ. ಹಾಗಾದ್ರೆ ಈಗ ಆ ಉಪಾಯವನ್ನ ಹೇಗ್ ಮಾಡೋದು ಅಂತ ಒಮ್ಮೆ ನೋಡೋಣ. ಅದಕ್ಕೂ ಮುನ್ನ ಅವರ ಫೋಟೋ ನಿಮ್ಮ ಮೊಬೈಲ್ನಲ್ಲಿದೆಯೋ ಇಲ್ವೋ ಅನ್ನೋದನ್ನ ನೋಡ್ಕೊಳ್ಳಿ. ಯಾಕಂತಂದ್ರೆ ಈ ಉಪಾಯಕ್ಕೆ ಅವರ ಫೋಟೋ ನಿಮ್ಮ ಬಳಿ ಇರಲೇಬೇಕು. ಮೊದಲಿಗೆ ಈ ಉಪಾಯವನ್ನ ನೀವು ರಾತ್ರಿಯ ಸಮಯದಂದೇ ಮಾಡಬೇಕು. ಇನ್ನುಳಿದದ್ದು ಯಾವ ವಾರ, ತಿಥಿ, ದಿನ ಆದ್ರೂ ನೀವು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಆ ದಿನವೇ ಈ ಉಪಾಯವನ್ನ ಮಾಡಿದ್ರೆ ಸಾಕು. ಇದನ್ನ ನಿಮಗಾಗದೇ ಇರೋರ್ ಮೇಲೆ ಉಪಯೋಗ ಮಾಡಬೇಡಿ. ಶಕ್ತಿಯ ದುರುಪಯೋಗ ಮಾಡಿಕೊಂಡ್ರೆ ನಿಮಗೆ ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗುತ್ತೆ. ಯಾರನ್ನ ನೀವು ನಿಜವಾಗಿ ಪ್ರೀತಿಸ್ತಾ ಇದ್ದೀರೋ ಅವರು ನಿಮ್ಮ ಜೀವನದಲ್ಲಿ ಇರಲೇಬೇಕು ಅನ್ನೋ ಆಸೆ ನಿಮಗಿದ್ರೆ ಮಾತ್ರ ಈ ಉಪಾಯವನ್ನ ಮಾಡಿ. ಮೊದಲಿಗೆ ನೀವು ಅಮರ್ಬೇಲ್ ಗಿಡದ ಬಳ್ಳಿಯನ್ನ ತಗೊಂಡ್ ಬನ್ನಿ. ಈ ಬಳ್ಳಿ ನೆಲ್ಲಿಕಾಯಿ ಮರ, ಸೀಬೆಕಾಯಿ ಮರದಲ್ಲಿ ಬಳ್ಳಿಯಂತೆ ಹಬ್ಕೊಳ್ತಾ ಹೋಗುತ್ತೆ. ಇದು ಸಾಮಾನ್ಯವಾಗಿ ಒಂದೇ ಮರದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದ್ರಿಂದ ಇದಕ್ಕೆ ಅಮರ್ಬೇಲ್ ಗಿಡ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಬದನಿಕೆ ಬಳ್ಳಿ ಅಂತಾನೂ ಹೇಳಲಾಗುತ್ತೆ. ಅಮರ್ ಬಳ್ಳಿ ಅಂತ ಯಾರಿಗಾದ್ರೂ ಕೇಳಿ, ಅದು ಎಲ್ಲೆಡೆಯೂ ಸುಲಭವಾಗಿ ಸಿಗುವಂಥ ಬಳ್ಳಿ. ಈ ಬಳ್ಳಿಯನ್ನ ತಂದು ನಿಮ್ಮ ಮನೆಯಲ್ಲಿ ನೆಡಬೇಕು. ಈ ಗಿಡ ಒಣಗೋದಾಗ್ಲಿ ಇಲ್ಲ ಬಾಡಿ ಹೋಗೋದಾಗ್ಲಿ ತುಂಬಾ ಕಡಿಮೆ. ಈ ಗಿಡವನ್ನ ತಂದು ಮನೆಯ ಒಂದು ಭಾಗದಲ್ಲಿ ನೆಟ್ಬಿಡಿ. ಹಾಗೇನೇ ಒಂದು ವಾರದ ತನಕ ನೀರ್ ಹಾಕಿ ಅದಕ್ಕೆ ಚೆನ್ನಾಗಿ ಆರೈಕೆ ಮಾಡ್ತಿರೋ ಆಗ ಈ ಗಿಡ ಚಿಗುರೋದಕ್ಕೆ ಆರಂಭ ಆಗುತ್ತೆ. ಯಾವಾಗ ಈ ಗಿಡ ಚಿಗುರುತ್ತೋ ಈ ಬಳ್ಳಿಯ ಒಂದು ಎಲೆಯನ್ನ ತಗೊಳ್ಳಿ. ಅದ್ರ ಮೇಲೆ ಒಂದು ಪುಟ್ಟದಾದ ಕಲ್ಲನ್ನ ಇಟ್ಟುಬಿಡಿ. ಈ ಕಲ್ಲು ಈಗ ನಿಮ್ಮಿಂದ ದೂರ ಆದವರನ್ನ ಹತ್ರ ತರುತ್ತೆ ಅನ್ನೋ ನಂಬಿಕೆಯಿಂದ ಆ ಕಲ್ಲಿಗೆ ಕಪ್ಪು ಹಳದಿ ಬೇರನ್ನ ತಗೊಂಡು ಅದರ ಪುಡಿಯನ್ನ ಮಾಡಿ ಸ್ವಲ್ಪ ಪುಡಿಯನ್ನ ಈ ಕಲ್ಲಿನ ಮೇಲೆ ಹಾಕಿ ಎರಡೇ ಎರಡು ಗುಂಜಿನ ಕಾಯಿಯನ್ನ ಇಟ್ಬಿಡಿ. ಈ ಕಾಯಿಗೆ ಅಸಾಧ್ಯವಾಗಿರೋದನ್ನ ಸಾಧ್ಯ ಮಾಡಿಸುವಂಥ ಶಕ್ತಿ ಇರುತ್ತೆ. ನಿಮ್ಮಿಂದ ದೂರ ಆದವರನ್ನು ಹತ್ರ ತಂದು ನಿಲ್ಲಿಸುವಷ್ಟು ಶಕ್ತಿ ಇದೆ. ಇಷ್ಟೆಲ್ಲ ಅಮರ್ಬೇಲ್ ಗಿಡದ ಎಲೆಯ ಮೇಲೆ ಇಟ್ಟು ಕೊನೆಯಲ್ಲಿ ಅದನ್ನ ಅಮರ್ಬೇಲ್ ಗಿಡವನ್ನ ಎಲ್ಲಿ ನಿಮ್ಮ ಮನೆಯಲ್ಲಿ ಇಟ್ಟಿದ್ದೀರೋ ಅಲ್ಲೇ ಇದನ್ನ ಎಲ್ಲ ಪದಾರ್ಥಗಳನ್ನ ಇಟ್ಬಿಡಿ. ಇಷ್ಟು ಮಾಡಿದ ನಂತರ ನಿಮ್ಮ ಮೊಬೈಲ್ನಲ್ಲಿರುವ ಆ ವ್ಯಕ್ತಿಯ ಫೋಟೋವನ್ನ ತಗೊಳ್ಳಿ. ಆ ಫೋಟೋವನ್ನ ನೋಡ್ತಾನೆ ಮನಸ್ಸಿನಲ್ಲಿಯೇ ಗಟ್ಟಿಯಾಗಿ ನಿಮಗೇನೇ ಕೇಳಿಸ್ಕೊಳ್ಳುವ ಹಾಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನು ಅಂದ್ರೆ ನಿಮ್ಮ ಹೆಸರನ್ನ ಹೇಳಿ ನಿಮ್ಮನ್ನ ತುಂಬಾ ಪ್ರೀತಿಸ್ತೇನೆ, ಜೀವನದುದ್ದಕ್ಕೂ ನೀವು ನನ್ನವರಾಗಿರಿ, ನನ್ನ ಜೊತೆಗಿರಿ, ನೀವು ನನ್ನವರು, ನೀವು ಕೂಡ ನನ್ನನ್ನ ಅಷ್ಟೇ ಪ್ರೀತಿ ಮಾಡಿ, ನಮ್ಮ ನಡುವೆ ಯಾವುದೇ ತಪ್ಪು ಅಭಿಪ್ರಾಯ ಇದ್ದಲ್ಲಿ ಅದು ಈ ರಾತ್ರಿ ದೂರ ಆಗ್ಲಿ, ಇಂದಿನಿಂದ ಈ ಕ್ಷಣದಿಂದ ಹೊಸ ಜೀವನವನ್ನ ಆರಂಭಿಸೋಣ ಅಂತ ಹೇಳ್ಕೊಳ್ಳಿ.
ಇದನ್ನ ಹೇಳಿ ಆದ ಮೇಲೆ ನೀವು ಕೆಂಪು ಬಣ್ಣದ ಪೆನ್ನನ್ನ ತಗೊಳ್ಳಿ. ಆ ಪೆನ್ನಿನಿಂದ ನಿಮ್ಮ ಎಡಗೈ ಮೇಲೆ ಈ ಸಂಖ್ಯೆಯನ್ನ ಬರ್ಕೊಳ್ಳಿ, 161612. ಇಷ್ಟೆಲ್ಲ ಮಾಡಿದಾದ್ಮೇಲೆ ಈಗ ಒಂದು ಮಂತ್ರವನ್ನ ನೀವು ಹೇಳಬೇಕು. ಈ ಮಂತ್ರ ಹೇಳದೆ ಹೋದಲ್ಲಿ ಇಷ್ಟು ಹೊತ್ತು ನೀವು ಮಾಡಿದ್ದೆಲ್ಲವೂ ಕೂಡ ವ್ಯರ್ಥ ಆಗೋಗ್ಬಿಡುತ್ತೆ. ಆ ಮಂತ್ರ ಯಾವುದು ಅಂತಂದ್ರೆ ಕ್ಲೀಂ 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 ಅಂತ ಸ್ಪಷ್ಟವಾಗಿ 3 ಬಾರಿ ಹೇಳಬೇಕು. ಇಷ್ಟು ಹೇಳಿದ ನಂತರ ನಿಮ್ಮ ಮೊಬೈಲ್ನ ಸ್ವಿಚ್ ಆಫ್ ಮಾಡಬೇಕು. ಸ್ವಿಚ್ ಆಫ್ ಮಾಡಿದ ಫೋನನ್ನ ಮರುದಿನವೇ ಆನ್ ಮಾಡಬೇಕು. ಸ್ವಿಚ್ ಆಫ್ ಮಾಡಿದ ನಂತರ ಮತ್ತೆ ಮನಸ್ಸಿನಲ್ಲಿ ಅವರು ನಿಮ್ಮ ಜೊತೆಗಿದ್ದಾರೆ, ಅವರು ಸಹ ನಿಮ್ಮನ್ನ ಇಷ್ಟಪಡ್ತಾರೆ ಅನ್ನೋ ರೀತಿ ಕಲ್ಪನೆಯನ್ನ ಮಾಡ್ಕೊಳ್ಳಿ. ಈ ಉಪಾಯ ಮಾಡಿದ ಕೆಲವೇ ಕೆಲ ದಿನಗಳ ನಂತರ ಆ ವ್ಯಕ್ತಿ ಹೇಗೆ ನಿಮ್ಮ ಜೀವನದಲ್ಲಿ ಮತ್ತೆ ಮರುಪ್ರವೇಶ ಮಾಡ್ತಾರೆ ಅಂತ ನೀವೇ ನೋಡಿ. ವೀಕ್ಷಕರೇ, ನೋಡಿದ್ರಲ್ವಾ? ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದ್ದಾರಾ? ನಿಮ್ಮ ಮೊಬೈಲ್ನಲ್ಲಿರುವ ಅವರ ಫೋಟೋ ಇಟ್ಕೊಂಡು ಈ ಉಪಾಯ ಮಾಡಿ ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಮತ್ತು thanks button press ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.